ನಮಸ್ಕಾರ. ಓಂ ಶ್ರೀ ಗುರು ಮೌನ. ಮೌನೇಶ್ವರ ವಚನಗಳನ್ನು ನೋಡೋಣ. ಉಕ್ಕಿನ ಕೌಪಿನ ಧರಿಸಿ ಈರೇಳು ಭುವನ ಚರಿಸಿ ಮತ್ತೆ ಮರಳಿ ಗವಿಯೊಳಗೆ ಇದ್ದಂತಹ ಬಿಸಿ ಅಗ್ಗವಣಿಕರ್ತ ಬಂದಾನೆ. ಆಹಾ, ನೋಡಿ, ಉಕ್ಕಿನ ಕೌಪಿನ ಧರಿಸಿ, ಕೌಪಿನ ಅಂತಂದರೆ ಲಂಗೂಟಿ ಅಂತೇಳಿ ಕೂಡ ಕರೀತಾರೆ. ಈರೇಳು ಭುವನ ಚರಿಸಿ, ಈರೇಳು ಭುವನ ಅಂತಂದರೆ ಈರೇಳು ಅಂದರೆ 14 ಭುವನ, 14 ಲೋಕವನ್ನ ಸುತ್ತಿ ಬಂದವನೇ. ಮತ್ತೆ ಮರಳಿ ಗವಿ ಒಳಗೆ ಇದ್ದಂತಹ ಬಿಸಿ ಅಗ್ಗವಣಿಕರ್ತ ಬಂದಾನೆ. ಅಗ್ಗವಣಿಕರ್ತ ಅಂತಂದರೆ ಅಗ್ನಿದೇವನಿಗೆ ಅಗ್ಗವಣಿಕರ್ತ ಅಂತಂದು ಹೇಳ್ತೀವಿ. ಅಗ್ನಿದೇವ ಅಂತಂದರೆ ವಿಶ್ವಕರ್ಮ ಅಂತ ಹೇಳ್ತೀವಿ. ವಿಶ್ವಕರ್ಮ ಭೂಲೋಕಕ್ಕೆ 14 ಲೋಕವನ್ನು ಸುತ್ತಿಕೊಂಡು ಮತ್ತೆ ಭೂಲೋಕಕ್ಕೆ ಬಂದಾನೆ ಗುರು ಮೌನನೇ ಅಂತಂದು ಆ ಬಸವಣ್ಣನಿಗೆ ಹೇಳ್ತಾನೆ. ಕಾಯುವವನು ಕಡೆಗಿಟ್ಟು ಜೀವವನ್ನು ಮರೆಮಾಡಿ ಮಾಯವಾಗುವವನು ಮರ್ತಕ್ಕೆ ಮೌನಯ್ಯ ಜ್ಞಾನವುಳ್ಳ ದೊರೆಯೇ ಧ್ವನಿದೋರು ಬಸವಣ್ಣ. ಕಾಯುವವನು ಕಡೆಗಿಟ್ಟು ಜೀವವನ್ನು ಮರೆಮಾಡಿ ಮಾಯವಾಗುವವನು ಮರ್ತಕ್ಕೆ ಮೌನಯ್ಯ ಜ್ಞಾನವುಳ್ಳವ ದೊರೆಯೇ ಧನಿದೋರು. ಇಲ್ಲಿ ಕಾಯುವವನು ಕಡೆಗಿಟ್ಟು, ಕಾಯುವವನು ಅಂತಂದರೆ ಆ ಭಗವಂತ, ಅವನನ್ನು ಕಡೆಗಿಟ್ಟಿದ್ದೀರಿಪ್ಪ. ಜೀವವನ್ನು ಮರೆ ಮಾಡಿ, ನಿಮ್ಮ ಜೀವವನ್ನು ನೀವು ಮರೆ ಮಾಡಿ ಮಾಯವಾಗುವವನ ಮರ್ತಕ್ಕೆ ಯಾರೋ ಏನೋ ಹೇಳಿದ್ರು ಅಂತೇಳಿ ಕಾಸಿ ಅವರ ಮಾತನ್ನು ಕೇಳ್ತಾ ಇದ್ದೀರಿ. ಜ್ಞಾನವುಳ್ಳ ಮೌನಯ್ಯನೇ ಭೂಲೋಕಕ್ಕೆ ಬಂದಾನೆ, ಅವನು ಹೇಳಿದಂತೆ ತಿಳ್ಕೊಂಡು ನಡೀರೋ, ನಿಮ್ಮ ಭವಿಷ್ಯ ಉಜ್ವಲವಾಗುತ್ತೆ. ಈ ಭೂಲೋಕ ಬೆಳಗ್ಲಿಕ್ಕೆ ಅಂತೇಳೇನೆ ಬಂದಿದ್ದಾನೆ ಆ ಗುರುಮೌನ. ಹಾಗಾಗಿ ಆ ಗುರುಮೌನನ ಭಕ್ತಿಗೆ ನಮಿಸಿ ಆ ವಚನಗಳ ಅರ್ಥವನ್ನು ತಿಳ್ಕೊಂಡು ನಡೀರೋ ಅಂತ ಹೇಳುವಂಥ ಮಾತಿದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಆ ಕರ್ಮ ಭೂಮಿಗೆ, ಈ ಭೂಲೋಕಕ್ಕೆ ಅವತರಿಸಿ ಎಲ್ಲವನ್ನ ಮಾಡಿದ ಪಂಚ ಉದ್ಯೋಗವನ್ನು ಮಾಡುತ್ತಾ ಜ್ಞಾನವನ್ನು ಪಸರಿಸುತ್ತಾ ಭೂಲೋಕವನ್ನೇ ಕತ್ತಲೆಯಿಂದ ಬೆಳಕಿನತ್ತ ಕರೆದೊಯ್ಯುತ್ತಿರುವ ಗುರು ಮೌನ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ಆ ಗುರುಮೌನನನ್ನು ನಮಿಸೋಣ. ನಮಸ್ಕಾರ.